ಹಾಯ್, ಹಲೋ.
ಹಲೋ,
ಏನು ಅರ್ಜೆಂಟ್ ಆಗಿ ನನ್ನನ್ನು ಬರ್ಲಿಕ್ಕೆ ಹೇಳಿದ್ರಲ್ಲ, ಯಾಕೆ?
ಯಾಕೆ ಅಂತ ಕೇಳ್ತಿಲ್ಲ ನನ್ನ ರಾಣಿ, ಹೇಗೆ ನಡೆದಿದೆ ನಿನ್ನ ನಾಟಕ ಮತ್ತು ಅಭಿನಯ?
ತುಂಬಾ ಚೆನ್ನಾಗಿ ನಡೆದಿದೆ. ಅದಕ್ಕೆ ನೀವೇ ಹೀರೋ, ನಾನೇ ಹೀರೋಯಿನ್ ಅಲ್ವೇ?
ಅದು ಆ ಬಲಭೀಮ ತನ್ನ ಮಡಿಯದೊಂದಿಗೆ ಹೊರ ನಡೆದಾನೆ.
ಹಾಗೆ ಅಲ್ಲ, ಬರಿಗೈಯಿಂದ ಹೊರ ನಡೆದ.
ಇನ್ನ ಮುಂದಿನ ಅಧ್ಯಾಯ.
ಆ ಸಿದ್ದರಾಮಣ್ಣ ಎಲ್ಲ ಆಸ್ತಿಯನ್ನು ನನ್ನ ಹೆಸರಿಗೆ ಮಾಡಿಕೊಂಡು ಅವನನ್ನು ಕೂಡ ಮನೆಯಿಂದ ಹೊರತಳ್ಳೋದು.
ಗುಡ್ ಐಡಿಯಾ, ವೆರಿ ಗುಡ್, ತುಂಬಾ ಚೆನ್ನಾಗಿದೆ ನಿನ್ನ ಪ್ಲಾನ್. ಅಂತೂ ನನ್ನ ಡ್ರಾಮಾ ಸಕ್ಸಸ್ ಆಯ್ತು.
ಅಯ್ಯೋ ರಾಜ, ಅದಕ್ಕೆಲ್ಲ ತಲೆ ಬರಹ ನಿಮ್ದೇ ಅಲ್ವೇ?
ಬಾ ಸರೋಜ, ಕಾಮದಿಂದ ಕಂಗೆತ್ತ ಧುಮುಕಿ ಹರಿಯುವ ನೀರಿನಂತೆ ಓಡಿ ಬಂದಿದ್ದೇನೆ. ಓಡಿ ಬಂದು ಈ ರಸಿಕನಿಗೆ ನಿನ್ನ ಊಟ ಬಿಡಿಸ ಉಣ ಬಿಡಿಸವೇ.
ಚಂದ್ರನ ಹಿಂಬಾಲಿಸಿದ ತಾರೆಯಂತೆ ನಾನಿಮ್ಮ ಹಿಂಬಾಲಿಸುವ ಚಕೋರಿ ನಾನಿರುವಾಗ ನಿಮಗ್ಯಾಕೆ ಆ ಚಿಂತೆ?
ಬರೇ ಮನೆ ಕಟ್ಟಿ ಒತ್ತಗೈದರೆ ಪಿತ್ತ ನೆತ್ತಿಗೆರೆ ನನ್ನ ಪಿತ್ತ ಹೇಳ್ಬೋದೇ?
ಪ್ರೀತಿ ಹೀಗೆ ಇರ್ಲಿ, ಮಾತು ಕೊನೆ ತನಕ ಇರ್ಲಿ. ಆದ್ರೆ ನನ್ನದೊಂದು ಆಸೆ ಇದೆ, ಅಲ್ಲಿವರೆಗೂ ನನ್ನ ನಿನ್ನ ಮಿಲನ ಇಲ್ಲ. ಓಕೆನಾ?
ನಿಜವಾಗಲೂ
ಹಾ, ನಿಜವನ್ನರ್ಥ ಅಜಗಾಯಿತ್ರ ಗಜರಾಜ ನೀವೇ ಅಲ್ಲವೇ?
ರೆಕ್ಕೆ ಬಿಚ್ಚಿ ಆಡಬಾರೇ ಪುತ್ತ ಬಳಿತಿನಿಂದ.
ಆಯ್ತು ರಾಜ.